Guarantee News ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ದುರ್ಗೇಶ್ ನಾಯಕ. ರಾಜ್ಯದಲ್ಲಿ ಕಳೆದೊಂದು ವರ್ಷದಿಂದ ನಡೀತಿದ್ದಂಥ ಸಿ ಎಂ ಕುರ್ಚಿ ಕಿತ್ತಾಟಕ್ಕೆ ಸದ್ಯಕ್ಕೆ ಸಣ್ಣದೊಂದು ಬ್ರೇಕ್ ಬಿದ್ದಿದೆ. ಮಾಜಿ ಸಚಿವರಾಗಿರುವಂಥ ರಾಜಣ್ಣ ಅವರ ವಿಚಾರ ಬಹಳ ಚರ್ಚೆ ಆಗ್ತಿರುವಂಥದ್ದು. ರಾಜಣ್ಣ ರಾಹುಲ್ ಗಾಂಧಿ ಆರೋಪ ಮಾಡಿರುವಂಥ ಹೇಳಿಕೆಗಳಿಗೆ ವಿರೋಧವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅನ್ನುವ ನಿಟ್ಟಿನಲ್ಲಿ ಇವತ್ತು ಹೈಕಮಾಂಡ್ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಂಡಿದ್ದರಿಂದ ರಾಜಣ್ಣ ತಮ್ಮ ಸ್ಥಾನವನ್ನು ಕಳೆದುಕೊಳ್ಬೇಕಾಗಿದೆ. ಇದರ ಜೊತೆಗೆ ಸಿ ಎಂ ಸಿದ್ದರಾಮಯ್ಯ ಮತ್ತು D C M D K Shivakumar ಅವರ ನಡುವೆ ನಡೀತಿದ್ದಂಥ ಸಿ ಎಂ ಫೈಟ್ಗೂ ಕೂಡ ಒಂದಿಷ್ಟು ಬ್ರೇಕ್ ಬಿದ್ದಿದೆ ಅನ್ನುವಂಥದ್ದು ಬಹಳ ಚರ್ಚೆ ಆಗ್ತಿರುವಂಥದ್ದು. ನಾವು ಪ್ರಮುಖವಾಗಿ ಗಮನಿಸಬೇಕಾದಂಥ ಅಂಶ ಏನಂತಂದರೆ, D C M D K Shivakumar ಯಾವಾಗೆಲ್ಲ ಹೇಳಿಕೆಗಳನ್ನ ಕೊಡ್ತಾರೆ ಆವಾಗ ಸಚಿವ ರಾವಣ ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಸಿ ಎಂ ಸಿದ್ದರಾಮಯ್ಯ ಅವರ ಪರ ಬ್ಯಾಟಿಂಗನ್ನು ಬೀಸ್ತಾ ಇದ್ರು. ಸಿ ಎಂ ಸಿದ್ದರಾಮಯ್ಯ ಅವರೇ ಸಂಪೂರ್ಣಾವಧಿಯ ಸಿ ಎಂ ಅನ್ನುವಂಥ ಘೋಷಣೆಯನ್ನು ಹಾಕಿದ್ರು. ಹೀಗಾಗಿ ಸಿ ಎಂ ಸಿದ್ದರಾಮಯ್ಯ ಪರ ಬ್ಯಾಟ್ ಬೀಸಿದ್ದಕ್ಕೆ D C M D K Shivakumar ಅವರು ಕೂಡ ಆಕ್ರೋಶವನ್ನು ಹೊರಹಾಕಿದ್ರು. ಯಾರೆಲ್ಲ ಏನೆಲ್ಲ ಹೇಳಿಕೆ ಕೊಡ್ತಾರೆ ಕೊಡಲಿ, ಆದರೆ ನಾನು ನನ್ನ ಸಮಯ ಅವಕಾಶ ಬರೋವರೆಗೂ ಕೂಡ ಕಾಯ್ತೇನೆ ಅನ್ನುವಂಥ ಮಾತುಗಳನ್ನು ಹೇಳ್ತಾನೆ ಬರ್ತಾ ಇದ್ರು. ಆದರೆ ಈ ಒಂದು ಎರಡು ನಡು ನಾಯಕರ ನಡುವಿನ ಕಿತ್ತಾಟದ ನಡುವೆ ರಾಜಣ್ಣ ಅವರ ತಲೆದಂಡ ಆಗಿದ್ದು ಬಹಳಷ್ಟು ಚರ್ಚೆ ಆಗ್ತಾ ಇದೆ. ರಾಜಣ್ಣ ಅವರು ಹೇಳಿದಂತಹ ಹೇಳಿಕೆ ರಾಹುಲ್ ಗಾಂಧಿಯವರ ಕೆಂಗಣ್ಣಿಗೆ ಕಾರಣವಾಗಿದೆಯಾ ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಿರುವಂಥದ್ದು. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯ ವೇಳೆ ಮತ ಪರಿಷ್ಕರಣೆ ಆಗಿತ್ತು. ಆ ಒಂದು ಮತ ಪರಿಷ್ಕರಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಣ್ಣ ಹೇಳಿಕೆಯನ್ನು ಕೊಟ್ಟಿದ್ದರು. ಇತ್ತ ರಾಹುಲ್ ಗಾಂಧಿಯವರು ಬಿ ಜೆ ಪಿ ಮತ್ತು ಕೇಂದ್ರ ಚುನಾವಣಾ ಆಯೋಗದ ಮೇಲೆ ಆರೋಪವನ್ನು ಮಾಡಿ ಹೋರಾಟವನ್ನು ಮಾಡ್ತಾ ಇದ್ರೆ, ಅದೇ ವೇದಿಕೆಯ ಹೊರಭಾಗದಲ್ಲಿ ರಾಜಣ್ಣ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮದೇ ಸರ್ಕಾರ ಇತ್ತು, ಆಗ ಏನು ಮಾಡ್ತಿದ್ರು ಅನ್ನುವಂಥ ಒಂದು ಹೇಳಿಕೆ ನೀಡಿರೋದು ಈಗ ಅವರ ಒಂದು ಕುರ್ಚಿಗೆ ಕಂಟಕವನ್ನು ತಂದಿತ್ತು. ಅಲ್ಲದೆ ಅವರ ಕಿಕ್ಔಟ್ಗೂ ಕೂಡ ಕಾರಣವಾಗಿದೆ. ಹೀಗಾಗಿ ರಾಜಣ್ಣ ಅವರ ರಾಜಣ್ಣ ಅವರ ಈ ಒಂದು ನಡೆಯಿಂದಾಗಿ ಪಕ್ಷದಲ್ಲಿ ಸಾಕಷ್ಟು ಸಿ ಎಂ ಸಿದ್ದರಾಮಯ್ಯ ಪರ ಇರುವಂಥ ಸಚಿವರು, D C M D K Shivakumar ಅವರ ನಡುವೆ ಇರುವಂಥ ಸಚಿವರು ಕೂಡ ಎಲ್ಲರೂ ಕೂಡ ಮೌನಕ್ಕೆ ಶರಣಾಗುವಂಥ ಪರಿಸ್ಥಿತಿ ಅನಿವಾರ್ಯವಾಗಿ ನಿರ್ಮಾಣವಾಗಿದೆ. ಈ ಒಂದು ವಿಚಾರದಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ I am helpless ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿರೋದು ಸಾಕಷ್ಟು ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ಪ್ರಮುಖವಾಗಿ ಗಮನಿಸಿ ನೋಡಬೇಕಾದ್ರೆ ಸಿ ಎಂ ಸಿದ್ದರಾಮಯ್ಯ ಅವರ ಆಪ್ತರಾಗಿದ್ದಂಥ ರಾಜಣ್ಣ ಅವರ ಪರವಾಗಿ ಬ್ಯಾಟ್ ಬೀಸಿದಂಥ ರಾಜಣ್ಣ ಅವರನ್ನೇ ಉಳಿಸಿಕೊಳ್ಳೋದಕ್ಕೆ ಆಗಲಿಲ್ಲ ಅನ್ನುವಂಥ ಪರಿಸ್ಥಿತಿ ಸಿದ್ದರಾಮಯ್ಯ ಅವರಿಗೆ ಎದುರಾಗಿರುವಂಥದ್ದು. ಹೈಕಮಾಂಡ್ ನಾಯಕರ ಆದೇಶವನ್ನು ಪ್ರಶ್ನೆ ಮಾಡಿದರೆ ತಮಗೂ ಕೂಡ ಒಂದಿಷ್ಟು ಸಂಕಷ್ಟ ಎದುರಾಗಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಯಾರೂ ಕೂಡ ಯಾವ ರಾಜಣ್ಣ ಅವರ ಪರವಾಗಿ ಹೇಳಿಕೆಗಳನ್ನು ಕೊಡ್ತಾ ಇಲ್ಲ. ಅದರ ಜೊತೆಗೆ ರಾಜಣ್ಣ ಅವರ ಬೆಂಬಲಕ್ಕೂ ಕೂಡ ನಿಲ್ಲುವಂಥ ಪರಿಸ್ಥಿತಿ ಧೈರ್ಯವನ್ನು ಯಾರೂ ಕೂಡ ಮಾಡ್ತಿಲ್ಲ. ಒಂದು ವೇಳೆ ಅಂತಹ ಧೈರ್ಯವನ್ನು ಮಾಡಿ ಯಾರಾದರೂ ಮಾತನಾಡಿದರೆ ಅವ್ರ ಮೇಲೆ ಯಾವ ರೀತಿ ಕ್ರಮಗಳಾಗತ್ತೆ ಅನ್ನೋದು ಕೂಡ ಬಹಳ ಚರ್ಚೆಯಲ್ಲಿದೆ. ಪ್ರಮುಖವಾಗಿ ನಾವು ಗಮನದಲ್ಲಿಟ್ಕೊಂಡು ನೋಡಬೇಕಾದ್ರೆ, ಮೊನ್ನೆ ಸಿ ಎಂ ಸಿದ್ದರಾಮಯ್ಯ ಅವರ ಜೊತೆಗೆ ಚರ್ಚೆ ಆದಾಗ ಸಚಿವ ಜ ಸತೀಶ್ ಜಾರಕಿಹೊಳಿ ಮತ್ತು ಚಲುವರಾಯಸ್ವಾಮಿ, ರಾಜೇಂದ್ರ ಮೂರು ಜನರನ್ನ ಬಿಟ್ಟರೆ ಯಾರೂ ಕೂಡ ರಾಜಣ್ಣ ಅವರಿಗೆ ಬೆಂಬಲವಾಗಿ ನಿಲ್ಲಿಲ್ಲ. ಅದರ ಜೊತೆಗೆ ಸತೀಶ್ ಜಾರಕಿಹೊಳಿ ಅವರಿಗೆ ಅನಿವಾರ್ಯ ಪರಿಸ್ಥಿತಿ, ಸಮುದಾಯದ ಸಚಿವರಾಗಿರೋದ್ರಿಂದ ರಾಜಣ್ಣ ಅವರ ಪರವಾಗಿ ನಿಲ್ಲಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಸತೀಶ್ ಜಾರಕಿಹೊಳಿ ಅವರ ಬೆಂಬಲಕ್ಕೆ ನಿಂತಿದ್ದಾರೆ ಹೊರತು ಅವರ ಜೊತೆ ಇದ್ದಂಥ ಮಹದೇವಪ್ಪ ಆಗಿರ್ಬೋದು, ಪರಮೇಶ್ವರರಾಗಿರ್ಬೋದು, ಆರ್ ಬಿ ತಿಮ್ಮಾಪುರ ಆಗಿರ್ಬೋದು, ಮುನಿಯಪ್ಪರಾಗಿರ್ಬೋದು, ಎಲ್ಲರೂ ಕೂಡ ಮೌನಕ್ಕೆ ಜಾರಿದ್ದಾರೆ. ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ ಈ ವಿಚಾರದಲ್ಲಿ ಮೌನವನ್ನು ತಾಳಿದ್ದು ರಾಜಣ್ಣ ಅವರ ಯಾವ ರೀತಿ ನಡೆದುಕೊಂಡರು, ಅದರ ಜೊತೆಗೆ ರಾಜಣ್ಣ ಅವರ ಪರವಾಗಿ ಯಾವ ರೀತಿ ನಿಲ್ಲಬೇಕಾದಂಥ ನಾಯಕರು ಮೌನಕ್ಕೆ ಶರಣಾಗಿರೋದ್ರಿಂದ ರಾಜಣ್ಣ ಅವರ ಪರಿಸ್ಥಿತಿ ಇದೀಗ ಸಂದಿಗ್ಧ ಪರಿಸ್ಥಿತಿಯಲ್ಲಿದೆ. ಹೈಕಮಾಂಡ್ ನಾಯಕರಿಗೆ ಒಂದು ದೂರನ್ನು ಕೊಡುವ ನಿಟ್ಟಿನಲ್ಲಿ ಅವರನ್ನು ಉಚ್ಚಾಟನೆಗೊಳಿಸುವಂಥ ಕೆಲಸ, ವಜಾಗೊಳಿಸುವಂಥ ಕೆಲಸವನ್ನು ವಿರೋಧಿ ಪಡೆ ಮಾಡಿದೆ. ಹೀಗಾಗಿ ವಿರೋಧಿ ಪಡೆಗಳ ಷಡ್ಯಂತ್ರವನ್ನು ಯಾವ ರೀತಿ ಭೇದಿಸಬೇಕನ್ನುವಂಥ ಲೆಕ್ಕಾಚಾರದಲ್ಲಿ ರಾಜಣ್ಣ ಅವರಿದ್ದಾರೆ. ಆದರೆ ಯಾವ ರೀತಿ ಹೇಳಿಕೆಯನ್ನು ಕೊಟ್ಟಿದ್ರು ಅದನ್ನು ರಾಹುಲ್ ಗಾಂಧಿ ಮುಂದೆ ತೋರಿಸಿದ್ರು, ಅದೇ ರೀತಿ ಭಾಷಾಂತರಗೊಳಿಸಿ ಏನು ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡಿ ಈ ಒಂದು ವಿಚಾರವನ್ನು ಸ್ಪಷ್ಟನೆ ಕೊಡುವ ನಿಟ್ಟಿನಲ್ಲಿ ರಾಜಣ್ಣ ಅವರು ಕೂಡ ಮುಂದಾಗ್ತಿರುವಂಥದ್ದು. ಹೀಗಾಗಿ ರಾಜಣ್ಣ ಅವರು ದೆಹಲಿಗೆ ತೆರಳೋದಕ್ಕೆ ಸಾಕಷ್ಟು ಸಮಯಾವಕಾಶವನ್ನು ಕೇಳಿದರೆ ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡಿ ಯಾವ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದೇನೆ, ಯಾವ ರೀತಿ ಹೇಳಿಕೆಯನ್ನು ತಿರುಚಲಾಗಿದೆ ಅನ್ನುವಂಥ ಎಲ್ಲ ಮಾಹಿತಿಗಳನ್ನು ಪಡೆದುಕೊಂಡು ರಾಜಣ್ಣ ಮುಂದುವರಿಯುವಂಥ ಸಾಧ್ಯತೆ ಇರೋದ್ರಿಂದ ರಾಜಣ್ಣ ಅವರ ಬೆಂಬಲಕ್ಕೆ ಸಿ ಎಂ ಸಿದ್ದರಾಮಯ್ಯ ನಿಲ್ತಾರಾ ಅಥವಾ ರಾಜಣ್ಣ ಅವರ ನಡೆಯಿಂದ ಅವರ ಆಪ್ತರಲ್ಲಿರುವಂಥ ಕೆಲವೊಂದು ಸಚಿವರು ಬೆಂಬಲಕ್ಕೆ ನಿಲ್ತಾರ ಅನ್ನೋದನ್ನು ಕಾದು ನೋಡಬೇಕಾಗತ್ತೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ Durgesh Nayak, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.